ಎಲ್ಲಿ ಜಾರಿತೋ ಮನವು, ಎಲ್ಲೆ ಮೀರಿತೋ, ಎಲ್ಲಿ ಅಲೆಯುತ್ತಿಹುದೋ ಏಕೆ ನಿಲ್ಲದಾಯಿತೋ, ಎಲ್ಲಿ ಜಾರಿತೋ ಮನವು, ಎಲ್ಲೆ ಮೀರಿತೋ.
ಕಡಿಮೆ ಸಮಯದಲ್ಲಿ ಮತ್ತು ಸುಲಭವಾಗಿ ಮಾಡುವಂಥ ಒಂದು ನಿಂಬು ತಂಬುಳಿಯನ್ನು ಹೇಳಿಕೊಡ್ತೇನೆ. ನಿಂಬು ತಂಬುಳಿ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡಿಕೊಂಡು ಬರೋಣ. ನಿಂಬು, ಕಾಯಿ ತುರಿ, ಎಣ್ಣೆ, ಸಕ್ಕರೆ, ಉಪ್ಪು, ಇಂಗು, ಮೆಣಸು, ನೀರು, ಸಾಸಿವೆ. ನಿಂಬು ತಂಬುಳಿಯನ್ನು ಮಾಡೋದು ಹೇಗೆ ಅಂತ ನೋಡಿಕೊಂಡು ಬರೋಣ. ನೀರು ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೇನೆ. ನಿಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ನೀರನ್ನು ಹಾಕಿಕೊಳ್ಬೋದು. ಉಪ್ಪು, ಮೂರು ಸ್ಪೂನು ಸಕ್ಕರೆ ಹಾಕ್ತಿದ್ದೇನೆ. ನೀವು ಸಕ್ಕರೆಯ ಬದಲು ಬೆಲ್ಲವನ್ನು ಸಹ ಉಪಯೋಗ ಮಾಡ್ಬೋದು. ಕಾಯಿ ಹಾಲನ್ನು ಮಾಡ್ಕೋಬೇಕು. ನೀವು ಕಾಯನ್ನು ಗ್ರೈಂಡ್ ಮಾಡಿಯೂ ಮಾಡ್ಕೋಬೋದು. ಇಲ್ಲಿ ನಾನು ಹಾಗೆ ಕಾಯಿ ಹಾಲು ಮಾತ್ರ ತೆಗೆದುಕೊಳ್ತೇನೆ. ಈ ಕಾಯಿಯನ್ನು ಬೇರೆ ಪದಾರ್ಥಕ್ಕೆ ಬಳಸಿಕೊಳ್ಬೋದು. ನಿಂಬುವನ್ನು ಸೇರಿಸಿಕೊಳ್ತೇನೆ. ಇದಕ್ಕೊಂದು ಒಗ್ಗರಣೆ ಮಾಡಿಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ತೇನೆ. ಸಾಸಿವೆ, ಇಂಗು, ಇಂಗಿನ ಬದಲು ಬೆಳ್ಳುಳ್ಳಿಯನ್ನಾದರೂ ಬಳಕೆ ಮಾಡ್ಬೋದು. ಒಣಮೆಣಸು. ಒಗ್ಗರಣೆ ಸೇರಿಸಿಕೊಳ್ಳೋಣ. ಪರಿಮಳಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತೇನೆ. ಬಾಯಿಗೆ ರುಚಿ ಇಲ್ಲದಾಗ ಇಂತಹ ಒಂದು ತಂಬುಳಿಯನ್ನು ಮಾಡಿ ಊಟ ಮಾಡ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ. ನಿಮಗಿಷ್ಟ ಆದರೆ ನೀವು ಸಹ ಒಮ್ಮೆ ಮಾಡಿ ನೋಡಿ, ಇಷ್ಟ ಆಗ್ತದೆ.